ನೂರಾರು ಶವಗಳನ್ನು ಹೂತಿಟ್ಟಿದ್ದೀನಿ ಅನ್ನೋ ಮೂಲಕ ದೇಶಾದ್ಯಂತ Dharmasthala ಅನ್ನೋ ಹೆಸರು ತುಂಬಾ ಸದ್ದು ಮಾಡ್ತಾ ಇದೆ. ಅನಾಮಿಕ ವ್ಯಕ್ತಿ ಹೇಳಿದಂತಹ ಒಂದೇ ಒಂದು ಮಾತಿನಿಂದ, ಒಂದೇ ಒಂದು ಹೇಳಿಕೆಯಿಂದ ಎಸ್ I T ರಚನೆಯಾಗಿ ಅವನ್ನ ತೋರಿಸಿದಂತಹ ಜಾಗಗಳಲ್ಲೆಲ್ಲ ಸಮಾಧಿ ಅಗೆಯುವಂಥ ಕಾರ್ಯ ನಡೀತಾ ಇದೆ. ಮುಸುಕುದಾರಿ ವ್ಯಕ್ತಿ Dharmasthala ದಾದ್ಯಂತ ಗುಂಡಿ ತೋಡಿಸುತ್ತಿರುವವರಿಗೆ ಇಡೀ ದೇಶಾದ್ಯಂತ ಸಂಚಲನೆ ಸಂಚಲನವನ್ನೇ ಸೃಷ್ಟಿಯಾಗೋಗಿದೆ. ಈ ಮುಸುಕುದಾರಿ ಯಾರು, ಆತನ ಉದ್ದೇಶ ಏನು ಅನ್ನೋದರ ಬಗ್ಗೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧಗಳ ಚರ್ಚೆ ಶುರುವಾಗಿದೆ. ಈಗಾಗಲೇ ಆ ಅನಾಮಿಕ ಅಥವಾ ಸಾಕ್ಷಿದಾರ ಏನಿದ್ದಾನೆ ಆತ ಹೇಳಿರುವಂತಹ ಹದಿಮೂರು ಪಾಯಿಂಟರ್ಗಳಲ್ಲಿ ತನಿಖಾಧಿಕಾರಿಗಳು ಭಾರಿ ಗುಂಡಿಯನ್ನು ಕೂಡ ತೋಡಿದ್ರು. ಆದರೆ ಆತ ಹೇಳಿರುವಂತೆ ಯಾವುದೂ ಕೂಡ ಸದ್ಯದವರೆಗೆ ಸಾಬೀತಾಗಿಲ್ಲ. ಸೊ ಇದರಿಂದ ಸರ್ಕಾರದ ಮಟ್ಟದಲ್ಲಿಯೇ ಅಸಮಾಧಾನ ಉಂಟಾಗ್ತಾ ಇದೆ. ಅದೇ ರೀತಿಯಾಗಿ ಇನ್ನೊಂದೆಡೆ ಸುಜಾತಾ ಭಟ್ ಅವರು ಕೂಡ ಬಂದಿದ್ರು ಮುನ್ನೆಲೆಗೆ. ಯಾಕೆ ಅಂದರೆ ತಮ್ಮ ಮಗಳು ಅನನ್ಯ ಭಟ್ ಅವರು ಇದೇ ರೀತಿಯಾಗಿ ಕಾಣೆಯಾಗಿದ್ದಾರೆ, ಆಕೆ ಎಲ್ಲಿ ಹೋಗಿದ್ದಾಳೆ ಅಂತ ಗೊತ್ತಿಲ್ಲ, ನನ್ನ ಮಗಳನ್ನು ಹುಡುಕಿ ಕೊಡಿ, ನನ್ನ ಮಗಳ ಅಸ್ಥಿ ಪಂಜರನಾದರೂ ನನಗೆ ಕೊಡಿ, ನಾನು ನಮ್ಮ ಹಿಂದೂ ಸಂಪ್ರದಾಯದಂತೆ ವಿಧಿವಿಧಾನವನ್ನು ನೆರವೇರಿಸ್ತೀನಿ ಅಂತ ಕೂಡ ಮುನ್ನೆಲೆಗೆ ಬಂದಿದ್ರು. ಆದರೆ ಆಕೆ ಹೇಳ್ತಾ ಇರೋದೆಲ್ಲ ಸತ್ಯಕ್ಕೆ ದೂರ ಅಂತ ಕೂಡ ಕೆಲವರು ಮಾತಾಡ್ತಾ ಇದ್ದಾರೆ. ಯಾಕಂದರೆ ಅನನ್ಯ ಭಟ್ ಅನ್ನೋಂತಹ ಯಾವುದೇ ರೀತಿಯ ವಿದ್ಯಾರ್ಥಿನಿ ಆಗಲಿ ಬಾಲಕಿಯಾಗಲಿ ಇಲ್ಲವೇ ಇಲ್ಲ, ಸುಜಾತ ಭಟ್ ಅವರಿಗೆ ಮಗಳೇ ಇಲ್ಲ ಅನ್ನೋಂಥ ಹೇಳಿಕೆಗಳು ಕೂಡ ಇದೀಗ ಕೇಳಿ ಬರ್ತಾ ಇದೆ. ಆದರೆ ಈ ಘಟನೆಯ ಮೂಲ ಉದ್ದೇಶನೇ ಏನಂತ ಹೇಳಿ ಅರ್ಥನೇ ಆಗ್ತಾ ಇಲ್ಲ ಯಾರಿಗೂ ಕೂಡ. ಈ ಒಂದು ಗೊಂದಲದಲ್ಲೇ ಇದೆ Dharmasthala ದಲ್ಲಿ ಏನಾಗ್ತಿದೆ, ಏನು ಹೋಗ್ತಾ ಇದೆ, ಏನು ಮಾಡ್ತಾ ಇದ್ದಾರೆ ಅನ್ನೋದೇ ಕೂಡ ಎಲ್ಲರ ತಲೆಯಲ್ಲೂ ಒಂದು ದೊಡ್ಡ ಗೊಂದಲನೇ ಸೃಷ್ಟಿ ಮಾಡಿಬಿಟ್ಟಿದೆ. ಈ ನಡೆ ಇದ್ರ ಮಧ್ಯೆ ಮುಸುಕುದಾರಿ ವ್ಯಕ್ತಿ ವಿಶೇಷ ಸಂದರ್ಶನವನ್ನೇ ಕೊಟ್ಟುಬಿಟ್ಟಿದ್ದಾನೆ. ಹೌದು, ನ್ಯಾಷನಲ್ ಮೀಡಿಯಾಗಳಾದಂತಹ ಇಂಡಿಯಾ ಟುಡೇ ಮತ್ತು ನ್ಯೂಸ್ ಮಿನಿಟ್ ಚಾನೆಲ್ಗೆ ಈ ಮುಸುಕುದಾರ ಕೆಲವೊಂದು ಮಾಹಿತಿಗಳನ್ನ ನೀಡಿದ್ದಾನೆ. ಕೆಲವು ಸಂದರ್ಶನಗಳನ್ನ ಕೊಡೋದ್ರ ಮೂಲಕ ಕೆಲವೊಂದು ಮಾಹಿತಿಗಳನ್ನ ಹಂಚ್ಕೊಂಡ್ಬಿಟ್ಟಿದ್ದಾನೆ. ಸೊ ಹದಿಮೂರು ಸ್ಥಳಗಳಲ್ಲಿ ಹದಿಮೂರನೇ ಪಾಯಿಂಟ್ ಒಂದರಲ್ಲಿನೇ ನಾನು ಎಪ್ಪತ್ತರಿಂದ ಎಂಬತ್ತು ಶವಗಳನ್ನು ಹೂಳಿದ್ದೀನಿ ಅಂತ ಹೇಳಿ ಈ ಮುಸುಕುದಾರಿ ಅಥವಾ ಅನಾಮಿಕ ಏನಿದ್ದಾನೆ ಆತ ಹೇಳ್ಕೊಂಡಿದ್ದಾನೆ. ಉಳಿದ ಎಲ್ಲ ಶವಗಳನ್ನು ಕೂಡ ಬೆಟ್ಟ ಗುಡ್ಡ ಪ್ರದೇಶಗಳಲ್ಲಿ ಹೂಳಲಾಗಿದೆ. Dharmasthala ದ ದೇವಾಲಯ ಆಡಳಿತ ಮಂಡಳಿಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ, ಸಫಾಯಿ ಕರ್ಮಚಾರಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೆ. ಆ ಟೈಮಲ್ಲಿ ಶವಗಳನ್ನು ನಾನು ಅರಣ್ಯ ಪ್ರದೇಶಗಳಲ್ಲಿ ದಾಖಲೆಗಳಿಲ್ಲದೇನೆ ಅಥವಾ ಅಧಿಕೃತವಾಗಿ ಮೇಲ್ವಿಚಾರಣೆ ಇಲ್ಲದೇನೆ ಹೂಳಿದ್ದೀನಿ ಅಂತ ಕೂಡ ಆತ ಈ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾನೆ. ಎರಡು ದಶಕಗಳ ಕಾಲ ಮಕ್ಕಳು ಮತ್ತು ಮಹಿಳೆಯರ ಶವಗಳನ್ನು ನಾನು ಹೂಳ ಹೂಟಿದ್ದೀನಿ, ಅವರ ಶವಗಳನ್ನು ಹೂಳಬೇಕು ಅಂತ ಹೇಳಿ ಮೇಲ್ವಿಚಾರಕರು ತನ್ನನ್ನು ಒತ್ತಾಯಿಸ್ತಾ ಇದ್ರು ಅಂತ ಕೂಡ ಈತ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾನೆ.
Dharmasthala ದ ಸುತ್ತಮುತ್ತ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳ್ತಾ ಇರುವಂಥ ಈ ಅನಾಮಿಕ ಎರಡ್ ಸಾವಿರದ ಹದಿನಾಲ್ಕರವರೆಗೂ ನಾನು ಸಫಾಯಿ ಕರ್ಮಚಾರಿಯಾಗಿ ಕೆಲಸ ಮಾಡ್ತಿದ್ದೆ ಅಂತ ಕೂಡ ಹೇಳ್ಕೊಂಡಿದ್ದಾನೆ. ಆದರೆ ಇಲ್ಲಿ ಎದ್ದೇಳುವಂತಹ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಎರಡ್ ಸಾವಿರದ ಹನ್ನೆರಡರಲ್ಲಿ Dharmasthala ದ ಬಳಿ ಹದಿನೇಳು ವರ್ಷದ Sowjanya ದ ಕೊಲೆ ಪ್ರಕರಣದ ಬಗ್ಗೆಯೂ ಕೂಡ ಮುಸುಕುದಾರಿ ಯಾಕೆ ಮಾತಾಡಲಿಲ್ಲ, ಆಕೆಯ ಬಗ್ಗೆ ಯಾಕೆ ಇವನು ಉಸಿರನ್ನ ತೆಗಿತಾ ಇಲ್ಲ ಅನ್ನೋದು ಕೂಡ ತುಂಬಾ ಜನಕ್ಕೆ ಸಾಕಷ್ಟು ಗೊಂದಲಗಳಿತ್ತು. ಆದರೆ ಈ Sowjanya ಕೇಸ್ ಬಗ್ಗೆ ಕೂಡ ಅನಾಮಿಕ ಮಾತಾಡಿದ್ದಾನೆ. ಎಸ್, ನೂರಾರು ಶವ ಹೂತಿದ್ರು ಕೂಡ Sowjanya ಶವ ಹೂತಿರಲಿಲ್ಲ ಯಾಕೆ ಅನ್ನೋದ್ರ ಬಗ್ಗೆ ಅನ್ನುವಂಥ ಪ್ರಶ್ನೆಗೆ ಈ ಅನಾಮಿಕ ಆನ್ಸರ್ ಕೊಟ್ಟಿದ್ದಾನೆ. ಅವನು ಏನು ಹೇಳಿದಾನೆ ಗೊತ್ತಾ? ಆ ರಾತ್ರಿ ತಾನು ರಜೆಯಲ್ಲಿದ್ದೆ, ಆಕೆ ಕೊಲೆಯಾದ ರಾತ್ರಿ ನಾನು ಎಲ್ಲಿದ್ದೇನೆ ಅಂತ ಕೇಳುವಂತಹ ಕರೆಗಳು ಕೂಡ ನನಗೆ ಬಂದಿತ್ತು. ಆದರೆ ನಾನು ರಜೆಯ ಮೇರೆಗೆ ನನ್ನ ಊರಿಗೆ ಹೋಗಿದ್ದೆ. ರಜೆಯಲ್ಲಿದ್ದಾಗ ರಜೆಯಲ್ಲಿದ್ದಿದ್ದಕ್ಕಾಗಿ ಅವರು ನನಗೆ ಕರೆಯನ್ನು ಮಾಡಿದರು. ಮರುದಿನ ನಾನು ಕೊಲೆಯಾದ ಹುಡುಗಿಯ ಶವವನ್ನು ನೋಡಿದೆ ಅಂತ ಕೂಡ ಹೇಳಿದ್ದಾನೆ. ದೇವಾಲಯಕ್ಕೆ ಕಳಂಕ ತರುವಂತಹ ಉದ್ದೇಶ ನನಗಿಲ್ಲ. ಹೀಗೆ ಮಾಡಿದರೆ ನನಗೆ ಈ ಶವಗಳನ್ನು ಪತ್ತೆ ಹಚ್ಚುವುದು, ಹೀಗೆ ಮಾಡಿದ್ರೆ ನನಗೆ ಯಾವುದೇ ರೀತಿಯಿಂದ ಪ್ರಯೋಜನ ಇಲ್ಲ. ಅಷ್ಟೇ ಅಲ್ಲ, ಶವಗಳನ್ನು ಪತ್ತೆ ಹಚ್ಚೋದು ಮತ್ತು ಅಂತಿಮ ವಿಧಿವಿಧಾನಗಳನ್ನು ಖಚಿತಪಡಿಸಿಕೊಳ್ಳೋದು ಮಾತ್ರ ನನ್ನ ಉದ್ದೇಶ ಅಷ್ಟೇ. ನಾನು ಕಳ್ಳತನ ಮಾಡಿ ಬದುಕಬೇಕಾದ್ರೆ ನಾನು ದೇವಾಲಯದಲ್ಲಿ ಯಾಕೆ ಕೆಲಸ ಮಾಡಬೇಕು ಮತ್ತು ಯಾಕೆ ನಾನು ಸೇವೆ ಮಾಡಬೇಕು? ನಾನೂ ಹಿಂದೂ, ಪರಿಶಿಷ್ಟ ಜಾತಿಗೆ ಸೇರಿದವನು ಅಂತ ಹೇಳಿದ್ದಾನೆ. ಇಷ್ಟೇ ಅಲ್ಲ, ಶವಗಳನ್ನ ಯಾವಾಗಲೂ ಕೂಡ ಅರಣ್ಯ ಪ್ರದೇಶಗಳಲ್ಲಿ ಅಥವಾ ಹಳೆಯ ರಸ್ತೆಗಳಲ್ಲಿ ಹೂಳಲಾಗ್ತಿತ್ತು. ಮತ್ತು ಅಲ್ಲಿ ಯಾವತ್ತೂ ಸ್ಮಶಾನಗಳು ಕೂಡ ಇರಲಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡಲಾಗ್ತಾ ಇತ್ತು. ಅವರು ನಮಗೆ ತೋರಿಸಿದಲ್ಲೆಲ್ಲ ನಾವು ಅಲ್ಲಿ ಅಗೆದಿದ್ದೇವೆ ಅಂತ ನನ್ನ ಜೊತೆಗಿದ್ದ ಕೆಲವೊಂದು ಹೆಸರುಗಳನ್ನ ಕೂಡ ರಿವೀಲ್ ಮಾಡಿದ್ದಾನೆ ಈ ಅನಾಮಿಕ. ತನ್ನ ಜೊತೆ ತಾನು ಒಬ್ಬನೇ ಏನು ಹೆಣವನ್ನು ಹೂತಿಲ್ಲ ನಾನು ಅರಣ್ಯ Dharmasthala ದಲ್ಲಿ, ನನ್ನ ಜೊತೆ ಒಂದು ಐದಾರು ಜನ ಇದ್ರು ಇದ್ರು ಅವರ ಜೊತೆ ಸೇರಿ ನಾನು ಇಂಥ ಕೆಲಸಗಳನ್ನ ಮಾಡಿದ್ದೀನಿ ಅಂತ ಕೂಡ ಹೇಳಿದ್ದಾನೆ. ಅದರಲ್ಲಿ ಕೆಲವೊಬ್ಬರ ಹೆಸರುಗಳನ್ನು ಕೂಡ ಈ ಅನಾಮಿಕ ರಿವೀಲ್ ಮಾಡಿದ್ದಾನೆ. ಸೊ ಅನೇಕ ಶವಗಳು ಲೈಂಗಿಕ ದೌರ್ಜನ್ಯದ ಸ್ಪಷ್ಟ ಚಿತ್ರಣ ಕಾಣಿಸ್ತಾ ಇತ್ತು. ನೋಡಿದ ತಕ್ಷಣ ಗೊತ್ತಾಗ್ತಾ ಇತ್ತು ಅವರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ. ಎಲ್ಲ ವಯಸ್ಸಿನವರು ಕೂಡ ಅದರಲ್ಲಿ ಇದ್ರು. ಸುಮಾರು ನೂರು ಶವಗಳನ್ನು ನಮ್ಮ ತಂಡ ಒಂದು ಹೂತಿದೆ. ಅದರ ಪೈಕಿ ಒಂದು ತೊಂಬತ್ತು ಜನ ಮಹಿಳೆಯರೇ ಆಗಿದ್ರು. ಇಲ್ಲಿಯವರೆಗೂ ಕೂಡ ಒಂದೇ ಒಂದು ಸ್ಥಳದಲ್ಲಿ ಮಾನವನ ಅವಶೇಷಗಳು ಏಕೆ ಕಂಡು ಬಂದಿವೆ ಅಂತ, ಏಕೆ ಬಂದ್ ಕಂಡು ಬರ್ತಿಲ್ಲ ಅಂತ ಕೇಳಿದಾಗ ಅಲ್ಲಿ ಒಂದು ಮಣ್ಣಿನ ಸವೆತ ಆಗಿರುತ್ತೆ, ಅರಣ್ಯ ಬೆಳವಣಿಗೆ ಆಗಿರುತ್ತೆ, ನಿರ್ಮಾಣ ಕಾರ್ಯಗಳಿಗಾಗಿ ಕೆಲವು ಸಮಾಧಿ ಸ್ಥಳಗಳನ್ನು ಕೂಡ ಹಾಳಾಗಿರುತ್ತೆ, ಹಾಳಾಗಿರುವಂಥ ಸಾಧ್ಯತೆಗಳು ಇದೆ. ಇಷ್ಟು ವರ್ಷ ತುಂಬ ವರ್ಷಗಳಾಗಿರೋದ್ರಿಂದ ಅಲ್ಲಿ ಒಂದು ಭೌಗೋಳಿಕವಾಗಿ ಬದಲಾವಣೆ ಕೂಡ ಆಗಿರುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಈ ಅನಾಮಿಕ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾನೆ. ಇಷ್ಟೇ ಅಲ್ಲ, ಈ ಅನಾಮಿಕನ ಮೇಲೆ ಮಾಜಿ ಪಂಚಾಯತ್ ಅಧ್ಯಕ್ಷ ಕೂಡ ಒಂದು ಆರೋಪವನ್ನು ಮಾಡಿದ್ರು. ಶವಗಳ ಮೇಲಿದ್ದಂತಹ ಒಂದು ಚಿನ್ನಾಭರಣಗಳನ್ನು ಕದೀತಾ ಇದ್ದ, ಅದಕ್ಕೋಸ್ಕರ ನಾವು ಅವ್ರನ್ನ ಕೆಲಸದಿಂದ ತೆಗೆದು ಹಾಕಿದ್ದೀವಿ ಅಂತ. ಇದಕ್ಕೂ ಕೂಡ ಈ ಅನಾಮಿಕ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾನೆ. ದೇವಾಲಯದ ಹೆಸರಿಗೆ ಕಳಂಕ ತರೋದ್ರಿಂದ ನನಗೇನು ಲಾಭ ಇಲ್ಲ, ನಾನು ಮಾಡಿದ ಕೆಲಸದಿಂದಾಗಿ ನನಗೆ ತುಂಬ ನೋವನ್ನು ನೋವಾಗಿತ್ತು, ಕನಸಿನಲ್ಲೂ ಕೂಡ ಶವಗಳು ಬರ್ತಾ ಇದ್ವು, ಇದರಿಂದ ನನಗೆ ತಪ್ಪಿತಸ್ಥ ಭಾವನೆ ಬರ್ತಾ ಇತ್ತು. ಇದಕ್ಕೋಸ್ಕರ ನಾನು ಇದ್ರ ಬಗ್ಗೆ ಎಲ್ಲ ತನಿಖೆ ಆಗಿ ಕೆಲ್ ಅನ್ಯಾಯದಿಂದ ಸತ್ತಿರುವಂತಹ ಕೆಲವರು ಕೆಲವರಿಗೆ ನಾನು ಶಾಂತಿಯನ್ನು ಕೊಡೋದಕ್ಕೋಸ್ಕರ ಬಂದಿದ್ದೀನಿ, ಆ ಕುಟುಂಬಗಳಿಗೆ ನ್ಯಾಯವನ್ನು ಕೊಡಿಸೋದಕ್ಕೆ ಸಲುವಾಗಿ ಬಂದಿದ್ದೀನಿ ಅಂತ ಹೇಳಿ ಸ್ಪಷ್ಟಪಡಿಸಿದ್ದಾನೆ. ಒಟ್ಟಿನಲ್ಲಿ ಈ Bheema ಅಲಿಯಾಸ್ ಅನಾಮಿಕ ಹೇಳಿರುವಂತಹ ಪ್ರತಿಯೊಂದು ಹೇಳಿಕೆಗಳನ್ನು ಕೂಡ ಎಸ್ I T ಅವರು ಗಂಭೀರವಾಗಿ ಪರಿಗಣಿಸಿದ್ದಾರೆ. ಅದು ತೋರಿಸಿದಂತಹ ಜಾಗಗಳಲ್ಲೆಲ್ಲ ಕೂಡ ಶವ ತೆಗೆಯುವಂಥ ಕಾರ್ಯಗಳನ್ನ ಕೂಡ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಸೊ ಈ ಅಲ್ಲಿ ಎಲ್ಲೂ ಕೂಡ ಒಂದು ಒಂದೇ ಒಂದು ಕಳೆಬರಾಗಿ, ಒಂದೇ ಒಂದು ಅವಶೇಷಗಳಾಗಿ ಸಿಕ್ಕಿಲ್ಲ. ಸೊ ಅವನ ಒಂದು ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅನ್ನೋದು ಕೂಡ ಎಸ್ I T ಅಧಿಕಾರಿಗಳು ಯೋಚನೆಯನ್ನು ಮಾಡ್ತಾ ಇದ್ದಾರಂತೆ. ಕಾದ್ ನೋಡೋಣ, ಅನಾಮಿಕನ ಬ್ರೈನ್ ಮ್ಯಾಪಿಂಗ್ ನಡೆಯುತ್ತಾ, ಆತ ಏನು ಹೇಳಬಹುದು, ಅಥವಾ ಮುಂದೆ ಆತ ಯಾವುದೇ ಯಾವ ರೀತಿಯಾಗಿರುವಂತಹ ದೊಡ್ಡ ಸತ್ಯವನ್ನು ಬಾಯ್ಬಿಡ್ಬೋದು, ತನಿಖೆ ಎಲ್ಲಿವರೆಗೂ ಹೋಗುತ್ತೆ ಅನ್ನೋದನ್ನು ಕೂಡ ನಾವು ಕೂಡ ಕಾದ್ ನೋಡೋಣ.